ನಿನ್ನೆ ನಂಗೊಬ್ಬರು ಕಮೆಂಟ್ ಬಾಕ್ಸಲ್ಲಿ ಕ್ವಶನ್ನ ಕೇಳಿದರು, ಯಾವ ಔಷಧಿ ಹೊಡಿಬೇಕು, ಯಾವ ಔಷಧಿ ಹೊಡಿಬೇಕು ಅಂತ. ಆ್ಯಕ್ಚುಲಿ ನಾವು ವೀಡಿಯೋಸಲ್ಲಿ ಆಲ್ರೆಡಿ ಕ್ಲೀನಾಗಿ ಡೀಟೇಲ್ಡಾಗಿ ಹೇಳಿದ್ದೀನಿ ಆದಷ್ಟು. ಸೊ ವೀಡಿಯೋನ ಫಸ್ಟ್ ಕಂಪ್ಲೀಟಾಗಿ ನೋಡಿ, ಅದಾದಮೇಲೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. ಯಾಕೆಂದರೆ ತುಂಬ ಜನ ಕಮೆಂಟ್ಸ್ ಹಾಕಿದ್ರೆ ಎಲ್ರಿಗೂ ರಿಪ್ಲೈ ಮಾಡೋದಕ್ಕಾಗೋದಿಲ್ಲ. ನಿಮಗೇನಿಸುತ್ತೆ, ಇವರೊಬ್ಬರು ನಾವು ಒಬ್ಬರೇ ಟೆಕ್ಸ್ಟ್ ಮಾಡ್ತಾಯಿದ್ದೀನಿ ಅಂತ ಅನಿಸುತ್ತೆ, ಬಟ್ ತುಂಬ ಜನ ಮಾಡಿರ್ತಾರೆ, ಎಲ್ಲದನ್ನು ನೋಡೋದಕ್ಕಾಗೋದಿಲ್ಲ. ಅದಕ್ಕೆ ನಾನು ಡೀಟೇಲ್ಡಾಗಿ ಆದಷ್ಟು ವೀಡಿಯೋಸ್ ಮಾಡಿ ಹಾಕಿರ್ತೀನಿ. ನೇಟಿವೋ ಜೊತೆಗೆ ಟಾಟಾ ಸರ್ಪ್ಲಸ್ ಕೊಡ್ಬೋದಾ ಅಂತ ಕೇಳ್ತಿದ್ದೀರ. ಸೊ ಆ ಟೈಮಲ್ಲಿ ಮಳೆ ಕಡಿಮೆ ಇತ್ತು, ನಾನು ಕೊಟ್ಟಿದ್ದೆ. ಇವಾಗ ಮಳೆ ಜಾಸ್ತಿ ಇದೆ, ಸೊ ಇವಾಗ ಕೊಡಬೇಕಾ ಬೇಡ ಅಂತ ಕೆಲವರು ಡೌಟ್ಸ್ ಇರುತ್ತೆ. ಏನಂತ ಅಂದರೆ, ನಿಮ್ಮದು ಡ್ರೈನೇಜ್ ಸಿಸ್ಟಮ್ ಎಲ್ಲ ಕ್ಲೀನ್ ಇದ್ದು, ಕ್ಯೂರ್ ಇದ್ದು, ನೀರು ನಿಲ್ತಾ ಇಲ್ಲ ಅಂತಂದರೆ ಕೊಡಿ, ತೊಂದರೆ ಇಲ್ಲ. If in case water lagging ಆಗುತ್ತೆ ಅಂತಂದರೆ ತುಂಬ ಕಷ್ಟ ಒಂದು. ಎರಡನೇದು ಬಂದ್ಬಿಟ್ಟು ತುಂಬ ಸಾಫ್ಟ್ ಮಾಡುತ್ತೆ, ಇಲ್ಲ ಅಂತಲ್ಲ, ಬಟ್ ಆದಷ್ಟು ನಾವು ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟ್ಸು ಮತ್ತು ಇದನ್ನು ಕೊಡೋದ್ರಿಂದ ಸ್ಟ್ರೆಸ್ ರಿಲೀಫ್ ಕೂಡ ಆಗುತ್ತೆ. ಅದಕ್ಕೆ ನೋಡ್ತಾ ಇರ್ಬೋದು, ಈ ಥರ ಹೆಲ್ದಿಯಾಗಿರಬೇಕು ಎಲೆಗಳು. ಆ ಟೈಮಲ್ಲೇ ಒಂದು ಸ್ಪ್ರೇನ ಅಡ್ವಾನ್ಸಾಗೆ ಕೊಡಿ. ಸ್ವಲ್ಪ ಈ ಥರ ಚೇಂಜಸ್ ಆದಮೇಲೆ ಕೊಟ್ಟರು ಕೂಡ ರಿಕವರ್ ಮಾಡ್ಕೊಳೋದು ತುಂಬ ಕಷ್ಟ. ಸೊ ಆದ್ರೂ ಟೈಮ್ ನಮಗೆ ಮಳೆ ಯಾವಾಗ ಫ್ರೀ ಸಿಗುತ್ತಲ್ಲ, ಇಮ್ಮಿಡಿಯೇಟಾಗಿ ಬಂದ್ಬಿಟ್ಟು ಆ್ಯಕ್ಷನಲ್ಲಿ ಇರ್ಬೇಕು. ನೀವು ಔಷಧಿಗಳನ್ನೆಲ್ಲ ತಂದು ಅಡ್ವಾನ್ಸಾಗೆ ಇಟ್ಕೊಂಡಿರಿ. ಯಾವಾಗ ಸ್ವಲ್ಪ ಹೊಳವು ಅನಿಸುತ್ತೆ, ನೀವು ವೆದರ್ ರಿಪೋರ್ಟ್ ಚೆಕ್ ಮಾಡ್ಬೋದು, ಅದರಲ್ಲಿ ಕ್ಲಿಯರಾಗಿ ಕೊಟ್ಟಿರ್ತಾರೆ ಎವ್ರಿ ಡೇ ಅದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಮಳೆ ಇರಲ್ಲ ಅಂತಂದು. ಅದನ್ನು ನೋಡಿಬಿಟ್ಟು ಅದ್ರ ಮೇಲೆ ಡಿಪೆಂಡಾಗಿ ನಾವು ಸ್ಪ್ರೇಗಳನ್ನು ಕೊಡಬೇಕು. ಮಿನಿಮಮ್ 5 to 6 hours ಅದು ಮಳೆ ಬರಲಿಲ್ಲ ಅಂದರೆ ಆ ಟೈಮಲ್ಲಿ ನಮಗೆ ಒಂದು ಔಷಧಿ ಕೆಲಸ ಮಾಡುತ್ತೆ. ಸೊ ಮೆರಿವೋನ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಅದರಲ್ಲಿ ಕ್ಯೂರೇಟಿವು ಮತ್ತು ಬರದೇ ಇರೋ ಥರ ತಡೆಯೋ ಶಕ್ತಿ ಎರಡೂ ಕೂಡ ಅದರಲ್ಲಿದೆ. ಸೊ ಹಾಗಾಗಿ ಇರ್ತಕ್ಕಂತಹ ರೋಗನೂ ಕೂಡ ಅದು ನಿವಾರಣೆ ಮಾಡುತ್ತೆ, ಮತ್ತು ನೆಕ್ಸ್ಟು ಬರದೇ ಇರೋ ಥರನೂ ಕೂಡ ಅದು ನೋಡ್ಕೊಳ್ಳುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳೋದು, ಆದಷ್ಟು ಮುಂಜಾಗ್ರತೆಯಿಂದನೇ ಔಷಧಿಗಳನ್ನು ಸ್ಪ್ರೇ ಕೊಡಿ. ಸೀವೀಡ್ ಎಕ್ಸ್ಟ್ರಾಕ್ಟ್ ಯಾವ ಥರ ಅಂತಂದರೆ, ಅದು ಸಮುದ್ರದ ಪಾಚಿ ಇರುತ್ತಲ್ಲ, ಅದರಿಂದ ಒಂದು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಆ ಒಂದು ಕಂಟೆಂಟ್ನ ನಮಗೆ ಸೀವೀಡ್ ಎಕ್ಸ್ಟ್ರಾಕ್ಟ್ ಅಂತಂದು ಕೊಡ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದರೆ, ಮರಿಗಳ ಸಂಖ್ಯೆ ತುಂಬ ಚೆನ್ನಾಗಿ ಬರುತ್ತೆ. ಬೇರುಗಳಿಂದ ಆಹಾರ ನ್ಯೂಟ್ರಿಯೆಂಟ್ಸ್ಗಳನ್ನೆಲ್ಲ ಚೆನ್ನಾಗಿ ಸಪ್ಲೈ ಕೊಡುತ್ತೆ, ಹಾಗೆ ಗ್ರೋತ್ ಕೂಡ ಪ್ರಮೋಟ್ ಮಾಡುತ್ತೆ. ಸೊ ಇದನ್ನು ನಾವು ಯಾವ ಹಂತದಲ್ಲಿ ಬೇಕಾದರೂ ಕೊಡ್ಬೋದು. ಬಟ್ ಮಳೆ ಇದ್ದಾಗ ಸ್ವಲ್ಪ ಕಡಿಮೆ ಮಾಡಿ. ಮಳೆ ನಿಲ್ತು ಅಂತಂದರೆ ನೀವು ಇಮ್ಮಿಡಿಯೇಟಾಗಿ ಎಲೆಗಳ ಹಸಿರಿದ್ದಾಗ ಸ್ಪ್ರೇ ಮುಖಾಂತರ ಕೊಟ್ಬಿಡಿ.
ಈ ಸಾರಿ ರೇಟ್ ಏನಾಗ್ಬೋದು ಅಂತ ಕೇಳಿದ್ರಿ. ಮಹಾರಾಷ್ಟ್ರದಿಂದ ಒಬ್ಬರು ಹೀಗೆ ಯೂಟ್ಯೂಬಲ್ಲೇ ನನಗೆ ಕಾಂಟ್ಯಾಕ್ಟ್ ಆಗಿಬಿಟ್ಟು ಅವ್ರ ನಂಬರ್ ಕೊಟ್ಟಿದ್ದರು. ಅವ್ರ ಜೊತೆ ಮಾತಾಡಿದೆ ನಾನು. ಅವರು ಏನು ಹೇಳ್ತಿದ್ದಾರೆ ಅಂದರೆ 45 ರೂಪಾಯಿ ಕೆಜಿ ಹಾಗೆ ಹಳೆ ಶುಂಠಿನ ಕೊಟ್ಟಿದ್ದರು ಲಾಸ್ಟ್ ಒಂದು 15 ಡೇಸ್ ಬ್ಯಾಕು. ಅದಾದಮೇಲೆ ಹೊಸ ಶುಂಠಿ 15 ರೂಪಾಯಿ ಕೆಜಿ ಇತ್ತಂತೆ. ಸೊ ನಿನ್ನೆ ಮತ್ತೆ ಅವರು ಮೆಸೇಜ್ ಮಾಡಿದ್ದೆ ನಾನು ವಾಟ್ಸಪ್ಪಲ್ಲಿ. ಅವ್ರು ಅವಾಗೇನು ಹೇಳಿದ್ರು ಅಂದರೆ 35 ರೂಪಾಯಿ ಆಗಿದೆ ರೇಟು ಹಳೆ ಶುಂಠಿ, ಹೊಸದು 13 ರೂಪಾಯಿನೋ 12 ರೂಪಾಯಿನೋ ಆಗಿದೆ. ಸೊ ಕಾರಣ ಏನಂದರೆ ಬೆಂಗಳೂರು ಹಾಗೂ ಹಾಸನ ಈ ಸೈಡಿಂದ ಸಿಕ್ಕಾಪಟ್ಟೆ ಶುಂಠಿ ರೋಗ ಬಿದ್ದಿರ್ತಕ್ಕಂಥ ಶುಂಠಿನ ಸೆಕೆಂಡ್ಸ್ನ ಎಲ್ಲ ಕಿತ್ಬಿಟ್ಟು ಸೆಲ್ ಮಾಡ್ತಾರೋ ಕಾರಣದಿಂದ ರೇಟು ಇವಾಗ ಸದ್ಯದ ಮಟ್ಟಿಗೆ ಕುಸಿತಾ ಇರುತ್ತೆ. ಯಾಕೆಂದರೆ ಎಷ್ಟು ಬರುತ್ತೆ ಅಷ್ಟು ಬರಲಿ ಅಂತ ಅಂದು ಕಿತ್ಕೊಡೋರು ಜಾಸ್ತಿ ಆಗಿದ್ದಾರೆ ಇವಾಗ. ಸೊ ಹಾಗಾಗಿ ಚೆನ್ನಾಗಿರೋ ಶುಂಠಿನ ನೀವೆಲ್ಲ ಯಾರು ಕಾಯ್ಕೊತೀರಾ ಅವರಿಗೆ ಫ್ಯೂಚರಲ್ಲಿ ಸ್ವಲ್ಪ ಈ ಸಲ ರೇಟ್ ಸಿಗ್ತಕ್ಕಂತಹ ಎಲ್ಲ ಒಂದು ಹೋಪ್ ಇದೆ. If in case ನೀವು ನೆಗ್ಲಿಜೆನ್ಸಿ ಮಾಡಿದ್ರಿ ಅಂತಂದರೆ ಸಿಗೋದು ತುಂಬ ಕಷ್ಟ ಆಗುತ್ತೆ. ಆದಷ್ಟು ನಿಮ್ಮ ಹೊಲಕ್ಕೆ ಎವ್ರಿ ಡೇ ವಿಸಿಟ್ ಕೊಡಿ, ನೋಡ್ತಾ ಇರಿ, ಏನು ಚೇಂಜಸ್ ಕಾಣುತ್ತೆ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ಕೊಳ್ಳಿ. ಫೋಟೋಸ್ ನೀವೇ ತೆಗೆದಿಟ್ಕೊಳ್ಳಿ. ಏನಾದ್ರು ಚೇಂಜಸ್ ಆಯಿತು ಅಂತಂದರೆ ಚೆಕ್ ಮಾಡ್ತಾರೆ. ಎವ್ರಿ 3 to 4 ಡೇಸ್ಗೊಂದ್ಸಲ ಫೋಟೋಸ್ಗಳನ್ನ ಕಂಪೇರ್ ಮಾಡ್ತಾರೆ. ಯಾವ ಸ್ಪಾಟಲ್ಲಿ ತೆಗೆದಿರ್ತಿರಲ್ಲ ಅದೇ ಸ್ಪಾಟಲ್ಲೇ ಹೋಗ್ಬಿಟ್ಟು ಫೋಟೋಸ್ಗಳನ್ನ ಚೆಕ್ ಮಾಡ್ತಾಯಿರಿ. ನಮ್ಮದು ಮಲೆನಾಡಾಗಿರೋದ್ರಿಂದ ಶಿಕಾರಿಪುರ ಅರೆ ಮಲೆನಾಡು, ಈ ಕಡೆ ಮಳೆ ಜಾಸ್ತಿ ಸ್ವಲ್ಪ. ಸೊ ಹಾಗಾಗಿ ಇಲ್ಲಿ ನಮಗೆ ಇಳುವರಿ ತೆಗೆಯೋದಕ್ಕೆ ಕಷ್ಟ ಆಗ್ತದೆ. ಇಫ್ ಹಿಂಗೆ ಸ್ವಲ್ಪ ಈ ಕಡೆ ರಾಣೆಬೆನ್ನೂರು ಸೈಡ್ ಈ ಸೈಡ್ ಆಗಿದ್ದರೆ ನಮಗೆ ನಾವು ಡ್ರಿಪ್ ಇರಿಗೇಷನ್ ಮುಖಾಂತರ ಆಯಿತು, ಸ್ಪ್ರಿಂಕಲ್ ಆಯಿತು ಕೊಡೋದ್ರಿಂದ ನಮಗೆ ಸ್ವಲ್ಪ ನಮ್ಮ ಒಂದು ಹಿಡಿತದಲ್ಲಿ ಇಟ್ಕೋಬೋದು ಇಳುವರಿನ. ಬಟ್ ಇಲ್ಲಿ ಏನಾಗುತ್ತೆ, ಓವರ್ ಮಳೆ ಆಗಿರೋದ್ರಿಂದ ಕೊಳೆ ಆಯಿತು, ಬಾಡುಗೊಳೆ ಆಯಿತು ಬಿದ್ದರೆ ತುಂಬ ಕಷ್ಟ. ಸೊ ಹಾಗಾಗಿ ನಾವು ಜಾಸ್ತಿ ಬೆಳ್ಸೋಕೆ ಹೋಗಿಲ್ಲ ಈ ಸಲ. ಆ್ಯಂಡ್ ಅಗೇನ್ ನಿಮಗೆಲ್ರಿಗೂ ಹೇಳೋದಿಷ್ಟೇ, ವೆದರ್ನ ಚೆಕ್ ಮಾಡಿಕೊಂಡು ಯಾವ ಟೈಮಲ್ಲಿ ಮಳೆ ಇರಲ್ಲ ಆ ಟೈಮಲ್ಲಿ ಅರ್ಥಿಂಗ್ ಅಪ್ ಮಾಡಿಸೋದಾಯಿತು, ಅದೇ ರೀತಿ ಔಷಧಿಗಳನ್ನು ಕೊಡೋದಾಯಿತು, ಗೊಬ್ಬರಗಳನ್ನು ಕೊಡೋದಾಯಿತು, ಎಲ್ಲದನ್ನು ಕೂಡ ಸೈಂಟಿಫಿಕಲಿ ನೋಡಿಕೊಂಡೆ ಒಂದು ಸ್ಟೆಪ್ನ ಮುಂದೆ ಇಡ್ತಾ ಹೋಗಿ. Okay, thank you.